ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿ ಆರ್ ಟಿ ಓ ಅಧಿಕಾರಿಗಳಿಂದ ಅನ್ಯ ರಾಜ್ಯಗಳ ವಾಹನಗಳ ಜಪ್ತಿ. ಸಾರಿಗೆ ಆಯುಕ್ತ ಕೆಸಿ ಹಾಲಸ್ವಾಮಿ ಅವರು ಜಮಖಂಡಿ ಆರ್ ಟಿ ಓ ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಜಮಖಂಡಿ ಆರ್ ಟಿ ಓ ಅಧಿಕಾರಿಗಳು ಕರ್ನಾಟಕದಲ್ಲಿ ಸಂಚರಿಸುತ್ತಿದ್ದ ಅನ್ಯ ರಾಜ್ಯಗಳಲ್ಲಿ ನೋಂದಣಿಯಾದ ಸುಮಾರು ನಲವತ್ತೈದು ಐಷಾರಾಮಿ ಕಾರುಗಳನ್ನು ಜಪ್ತಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹಂಗೆ.
ಪಾಂಡಿಚೇರಿ, ಗೋವಾ, ಮಹಾರಾಷ್ಟ್ರ ಸೇರಿದಂತೆ ಬೇರೆ ರಾಜ್ಯಗಳಲ್ಲಿ ಕಡಿಮೆ ತೆರಿಗೆ ಪಾವತಿಸಿ ಕರ್ನಾಟಕದಲ್ಲಿ ಸಂಚರಿಸುತ್ತಿದ್ದ ವಾಹನಗಳನ್ನು ಗುರಿಯಾಗಿಸಲಾಗಿತ್ತು. ಗುಲ್ಬರ್ಗಾ ಮತ್ತು ಬೆಳಗಾವಿ ವ್ಯಾಪ್ತಿಯಲ್ಲಿ ಈಗಾಗಲೇ ಸುಮಾರು ನೂರ ಐದು ವಾಹನಗಳನ್ನು ಜಪ್ತಿ ಮಾಡಿ ಒಂದು ಕೋಟಿ ರೂಪಾಯಿ ತೆರಿಗೆಯನ್ನು ಸಂಗ್ರಹಿಸಲಾಗಿದೆ.
ಕಾರ್ಯಾಚರಣೆ ಮುಂದಿನ ಹಂತಕ್ಕೆ ಹೋಗಿ ಇನ್ನೂ
ಒಟ್ಟಾರೆಯಾಗಿ ಸುಮಾರು ಐದು ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸುವ ನಿರೀಕ್ಷೆ ಇದೆ ಎಂದು ಸಾರಿಗೆ ಆಯುಕ್ತರು ತಿಳಿಸಿದ್ದಾರೆ.
ಈಗೇನು ಸರ್, ಈಗ ಟಾರ್ಗೆಟ್ ಕೊಟ್ಟಾರ ಸರ್, ಹಿಂಗೆ ಇಷ್ಟು ದಿವ್ಸಿಗೆ ಇಷ್ಟು ಹಿಡಿಬೇಕು, ತಿಂಗಳ ಇಷ್ಟು ಹಿಡಿಬೇಕು ಅನ್ನೋ ಟಾರ್ಗೆಟ್?
ಜಮಖಂಡಿ ಕಚೇರಿ ವ್ಯಾಪ್ತಿಯಲ್ಲಿ ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ನಲವತ್ತೈದು ವಾಹನಗಳನ್ನು ಸೀಜ್ ಮಾಡಿ ಎಪ್ಪತ್ಮೂರು ಪ್ರಕರಣಗಳನ್ನು ದಾಖಲಿಸಲಾಗಿದೆ ಎಂದು ಸಹಾಯಕ ಸಾರಿಗೆ ಅಧಿಕಾರಿ ಜಯರಾಮನಾಯಕ ತಿಳಿಸಿದ್ದಾರೆ.
ಟಾರ್ಗೆಟ್ ಅಂತ ಏನಿಲ್ಲ.
ಅನ್ಯ ರಾಜ್ಯದ ನೋಂದಣಿ ವಾಹನಗಳ ಮಾಲೀಕರು ನೇರವಾಗಿ ಸಾರಿಗೆ ಕಚೇರಿಗೆ ಬಂದು ರಾಜ್ಯ ಸಾರಿಗೆ ತೆರಿಗೆಯನ್ನು ಪಾವತಿಸಿ ನೋಂದಣಿ ಸಂಖ್ಯೆ ಪಡೆದು ರಾಜ್ಯದಲ್ಲಿ ಮುಕ್ತವಾಗಿ ಸಂಚರಿಸಬಹುದು ಎಂದು ಅಧಿಕಾರಿಗಳು
ಈಗ ಸರ್, ರೋಡ್ ಮ್ಯಾಗ ಇರುವಷ್ಟು ಗಾಡಿ ತರ್ಬೇಕಂತ ಏನು ರೀ? ಈಗ ಅವರ ಮನೆ ಮನೆ ಮುಂದೆ ಇದ್ದಿದ್ದು ಸರ್ ಅದು.
ಈಗ ಮುಂದೆ ಬಂದಿದ್ದಲ್ಲ, ಅದು ನಾವು
ತಿಳಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ಭಾಗಿಯಾದವರು ವಿಶೇಷ ಹಿರಿಯ ಮೋಟಾರು ವಾಹನ ನಿರೀಕ್ಷಕ ಮಹೇಶ ಮಠಪತಿ, ವಾಹನ ನಿರೀಕ್ಷಕರಾದ ಶಿವಾನಂದ ಕಾರಜೋಳ, ಭಾಗ್ಯಶ್ರೀ ಕೆ ಹಾಗೂ ಸಿಬ್ಬಂದಿ ವರ್ಗದವರು ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು.
ಹಾಂ.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಡೆಲ್ಲಿ ಆಗ್ಬೋದು. ಈ ಪಾಸಿಂಗ್ನ ಗಾಡಿಗಳು ಅನಧಿಕೃತವಾಗಿ ನಮ್ಮ ಕರ್ನಾಟಕ ಆ, ಭಾಗದಲ್ಲಿ ಓಡಾಡೋವನ್ನ ಸೀಸ್ ಮಾಡಿ ಆ, ಸುಮಾರು ಒಂದು ಎಪ್ಪತ್ತು ವಾಹನಗಳನ್ನು ಸೀಸ್ ಮಾಡಿದ್ದೀವಿ ಈ ದಿನ. ಈ ಕಾರ್ಯಾಚರಣೆ ಇನ್ನೂ ಆ, ಮುಂದಿನ ಹಂತಕ್ಕೆ ಹೋಗಿ ಇನ್ನೂ ಹೆಚ್ಚು ವಾಹನಗಳನ್ನು ಸೀಸ್ ಮಾಡೋ ಇನ್ನು ನಮ್ಮ
ಎಷ್ಟು ದಿವಸ ಆತು ಸರ್ ಈಗ ಮಾಡಕತ್ತೀರಿ ಇದನ್ನು?
ಆದ್ಯತೆ ಇದೆ. ಈಗ ಎರಡು ದಿನ ಆಯಿತು.
ಎರಡು ದಿವಸ ಆತು ಸರ್.
ಸರ್, ಜಮಖಂಡಿ ತಾಲೂಕದಾಗ ರೀ M H with Pondicherry passing ಎಷ್ಟು ಅದಾವ ಟೋಟಲ್ ಜಮಖಂಡಿ ತಾಲೂಕ್ನಾಗ?
ಈಗ ಎಷ್ಟು ಗಾಡಿ? ಎಪ್ಪತ್ತು. ಎಪ್ಪತ್ತು ಗಾಡಿ.
ಅದೇ.
ಅಧಿಕೃತ ನಮ್ಗೆ ಅದು ಸಿಗಲ್ಲ, ನಮ್ಗೆ ಅಧಿಕೃತ ಸಿಗಲ್ಲ ರೀ. ಬಟ್ ಇರೋದ್ರಲ್ಲಿ ಈಗ ನಾವು ಶುರು ಅಂತೂ ಮಾಡಿದ್ದೀವಿ, ಇನ್ನಾದರೂ ಕಡಿಮೆ ಆಗೋ ಲಕ್ಷಣಗಳು ಕಂಡು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.